ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನಡೆದಿರುವ ಭೂ ಅವ್ಯವಹಾರ ಶ್ರವಣಬೆಳಗೊಳ ಶಾಸಕ ಸಿಎನ್ ಬಾಲಕೃಷ್ಣ, ಹಾಸನದ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಹಾಗೂ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರು ಭೂ ಅಕ್ರಮ, ಅನಧಿಕೃತ ಮಂಜೂರಾತಿ ಪ್ರಕ್ರಿಯೆ ಉಲ್ಲಂಘನೆ ಮತ್ತು ಸರ್ಕಾರದ ನಿರ್ಲಕ್ಷ್ಯ ಹಾಗೂ ಸಿಎಂ ಕಾರ್ಯಕ್ರಮಕ್ಕೆ ವಿವಿಧ ಇಲಾಖೆಗಳಿಂದ ಕೋಟ್ಯಾಂತರ ರೂಪಾಯಿ ವಸೂಲಿ ಸೇರಿ ಎಚ್ ಡಿ ರೇವಣ್ಣ ಗಂಭೀರ ಆರೋಪಗಳನ್ನು ಹೊರಹಾಕಿದರು. ಹಾಸನ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಎಪ್ಪತ್ಮೂರು ಎಕರೆ ಭೂಮಿಗೆ ತೊಂಬತ್ತ ಏಳು ಜನರಿಗೆ ಅಕ್ರಮ ಮಂಜೂರಾತಿ ಮಾಡಲಾಗಿದೆ ಅಂತ ಎಚ್ ಡಿ ರೇವಣ್ಣ ಹೇಳಿದರು. ಈ ಭೂ ಅಕ್ರಮದ ಒಟ್ಟು ಮೌಲ್ಯ ಸುಮಾರು ನಾನೂರು ಕೋಟಿ ರೂಪಾಯಿ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಲವತ್ತು ವರ್ಷ ಹಳೆಯ ಮಂಜೂರಾತಿಗೆ ಕಾಯಂ ಸಾಗುವಳಿ ಚೀಟಿ ನೀಡಲಾಗಿದೆ. ಅವರು ತಕ್ಷಣ ಎಸ್ಐಟಿ ರಚಿಸಿ ಸಂಪೂರ್ಣ ತನಿಖೆ ನಡೆಸಬೇಕು ಅಂತ ಎಚ್ ಡಿ ರೇವಣ್ಣ ಒತ್ತಾಯಿಸಿದರು.
ವಿಧಿಸ್ತಾರೆ. ಏನಂತ? ಹನ್ನೆರಡು ಎಂಟು ಎಪ್ಪತ್ತೇಳು ಸರ್ಕಾರಿ ಆಜ್ಞೆ ನಂಬರ್ ಆರ್ ಆರ್ ಡಿ, ಗೊತ್ತಾಯ್ತಾ ಸರ್? ಸರ್ಕಾರಿ ಆದೇಶ ಸಂಖ್ಯೆ ಹನ್ನೆರಡು ಎಂಟು ಎಪ್ಪತ್ತೇಳರಲ್ಲಿ one nought five L P G seventy seven ದಿನಾಂಕ ಒಂದು ಒಂಬತ್ತು ತೊಂಬತ್ತೇಳರ ಪ್ರಕಾರ ಬಗರುಕುಂ ಕಾಯಂ ಸಾಗುವಳಿ ಮಾಡುತ್ತಿದ್ದ ಜನರಿಗೆ ಸಾಗುವಳಿ ಚೀಟಿ ನೀಡಿ ನೀಡಿಕೆಯನ್ನು ಒಂಬತ್ತು ಷರತ್ತುಗಳನ್ನು ವಿಧಿಸಿ ನೀಡಲಾಗಿರುತ್ತೆ. ಒಂಬತ್ತು ಷರತ್ತು ಹಾಕ್ತಾರೆ ಎಪ್ಪತ್ತೇಳರಲ್ಲಿ. ಏನು ಸರ್ ಗೊತ್ತಾಯ್ತಾ ನಂಜುಂಡಗೌಡ್ರೆ? ಉದಯ್, ಎಪ್ಪ ಒಂಬತ್ತು ಷರತ್ತು. ಒಂದನೇ ಷರತ್ತು, ಅದರಲ್ಲಿ ಈ ಷರತ್ತುಗಳ ಪೈಕಿ ಕ್ರಮ ಸಂಖ್ಯೆ ಎರಡರಲ್ಲಿ ಹಂಗಾಮಿ ಸಾಗುವಳಿ ಚೀಟಿ ಪಡೆಯದ ಲಗತ್ತು ಒಂದು ತಿಂಗಳೊಳಗೆ ಕಿಮ್ಮತ್ತು, ಪೋಡಿ, ಜುಲ್ಮಾನೆ ವಗೇರೆ ಕಟ್ಟಿ ಕಾಯಂ ಸಾಗುವಳಿ ಚೀಟಿ ಪಡೆಯತಕ್ಕದ್ದು, ತಪ್ಪಿದ್ದಲ್ಲಿ ಮಂಜೂರು ವಜಾ ಮಾಡಲಾಗುತ್ತೆ ಎಂದಿರುತ್ತೆ. ಅವ್ರೇನು ಹೇಳ್ತಾರೆ, ಒಂದು ತಿಂಗಳೊಳಗೆ ಎಪ್ಪತ್ತೇಳರಲ್ಲಿ ಇದು ಪೋಡಿ ಇದ್ರದ್ದೆಲ್ಲ ಕಟ್ತು ಹೋದರೆ ಒಂದು ತಿಂಗಳೊಳಗೆ ಸರ್ಕಾರಕ್ಕೆ ಮುಟ್ಕೋ. ಒಂದೇ ಎರಡನೇ ಇದರಲ್ಲಿ ಒಂಬತ್ತು ಷರತ್ತಲ್ಲಿ ಏನು ಗೊತ್ತಾಯ್ತಲ್ಲ ಸರ್? ಮತ್ತೆ ಮೂರನೇ ಷರತ್ತು, ಈ ಪೈಕಿ ಷರತ್ತುಗಳ ಸಂಖ್ಯೆ ಮೂರರಲ್ಲಿ ಈ ಮಂಜೂರಾದ ಜಮೀನು ಹದಿನೈದು ವರ್ಷ ಪರಭಾರೆ ಮಾಡತಕ್ಕದ್ದಲ್ಲ. ಆಮೇಲೆ ಆರನೇ ಷರತ್ತು, ಆಗಾಗ್ಗೆ ಸರ್ಕಾರ ನಿಯಮಾವಳಿಗೆ ಬದ್ಧವಾಗಿರುವುದು ಎಂದಿರುತ್ತದೆ. ಏಳನೇ ಷರತ್ತು, ಮೇಲೆ ಕಾಣಿಸಿರುವ ಯಾವ ಷರತ್ತುಗಳು ಉಲ್ಲಂಘಿಸಿದರೂ ತಕ್ಷಣ ಜಮೀನನ್ನು ಸರ್ಕಾರಕ್ಕೆ ವಹಿಸಿಕೊಳ್ಳಲಾಗುವುದೆಂದು ತಿಳಿಯುವುದು. ಆ ಏನು ಸರ್, ಇದು ಈ ಷರತ್ತು ಏನಿದೆ ಇದೆಲ್ಲ ಮಾಡಲೇ ಇಲ್ಲ ಇವರು. ನಲವತ್ತು ವರ್ಷ ಆದಮೇಲೆ ಬ್ರದರ್, ನಲವತ್ತು ವರ್ಷ ಆದಮೇಲೆ ಎ ಸಿ ಬರೀತಾರೆ, ಸಾಗುವಳಿ ಚೀಟಿ ಕೊಡೋಕ್ಕೆ ಬರಲ್ಲ. ಎಪ್ಪತ್ತೆಂಟು ಎಕರೆ ಈ ಜಮೀನನ್ನ ಕೊಡೋಕ್ಕೋಸ್ಕರ ಹಾಸನ ನಗರಸಭೆ ಈಗ.
ಭೂವಂಚನೆ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದ ಬಗ್ಗೆ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟವಾಗಿ ಆರೋಪ ಹೊರಹಾಕಿದ್ರು. ಎಪ್ಪತ್ಮೂರು ಎಕರೆ ಭೂಮಿ ತೊಂಬತ್ತೇಳು ಜನರಿಗೆ ಅಕ್ರಮವಾಗಿ ಮಂಜೂರು ಮಾಡಲಾಗಿದೆ. ಫೆಬ್ರವರಿಯಲ್ಲಿ ದೂರು ಸಲ್ಲಿಸಿ ತನಿಖೆಗೆ ಸೂಚನೆ ನೀಡಲಾಗಿದ್ದರೂ ಯಾವುದೇ ಪ್ರಗತಿ ಕಾಣ್ತಿಲ್ಲ ಅಂತ ಸಿಎನ್ ಬಾಲಕೃಷ್ಣ ಅವರು ಹೇಳಿದರು.
ನಮ್ಮ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ, ನಮಗೂ ಕೂಡ ಸಂತೋಷ ಇದೆ, ಪ್ರಶ್ನೆ ಇಲ್ಲ.
ಈಗ ನಮ್ಮ ಮಾನ್ಯ ರೇವಣ್ಣ ನಮ್ಮ ನಾಯಕರು ಕೂಡ ಮಾತಾಡಿದ್ದಾರೆ. ಹಾಸನ ಸುತ್ತಮುತ್ತ ಏನು ಭೂ ಕಬಳಿಕೆಯಾಗಿ ಕಾನೂನು ಬಾಹಿರವಾಗಿದೆ, ಅದನ್ನು ಸರ್ಕಾರದ ಆಸ್ತಿಯಾಗಿ ಉಳಿಸ್ಬೇಕು ಅನ್ನೋದನ್ನು ನಿಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ನಾವು ಕೂಡ ಅದಕ್ಕೆ ಸಹಮತವನ್ನು ವ್ಯಕ್ತ ಮಾಡ್ತೇವೆ. ಇವತ್ತು ಏನಾಗಿದೆ ಈ ರಾಜ್ಯದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ, ಏಕೆಂದರೆ ಈಗಾಗಲೇ ಮೂರನೇ ವರ್ಷ ಮುಗಿಯಂತ ಹಂತಕ್ಕೆ ಬಂದಿದೆ.
ಅದು ಇದು ಮಾಡಿದ್ದು ಐದು ಕೋಟಿ ನಾವು ಕುತ್ಕೊಂಡು ಮಾಡಬೇಕು. ಇನ್ನೂರು ಕೋಟಿ ಅಂತಂದ್ರೆ ಮನೆ ಕೇಳ್ತಾರೆ, ಅಲ್ಲೇ ಮನೆ ಕೊಡೋದು.
ಆದರೆ ಎಲ್ಲೋ ಒಂದು ಕಡೆ ಅನುದಾನದಲ್ಲಿ ತುಂಬ ತಾರತಮ್ಯ ಆಗಿ ಇವತ್ತು ಎಲ್ಲ ಕಾನ್ಸ್ಟಿಟ್ಯೂನ್ಸಿಗಳ ಕಡೆ ನಾವು ಹೆಚ್ಚು ಜನರ ಬೇಡಿಕೆಗಳಿಗೆ ಸ್ಪಂದಿಸ್ತಕ್ಕಂಥದ್ದಕ್ಕೆ ಕಷ್ಟ ಆಗ್ತಾಯಿದೆ.
ಏನೇ ಬಂದರೂ ಸುತ್ತಮುತ್ತ ಜನ ರೆಡಿ ಮಾಡಿದ್ರೆ
ಇವತ್ತು ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂಗೂ ಕೂಡ ಹೇಳಿದ್ದಾರೆ, ರಾಯಚೂರಿಗೆ ಕೊಟ್ಟಿದ್ದಾರೆ ಇನ್ನೂರು ಕೋಟಿನ ಅಂತ ಅಂದಾಗ ನಮ್ಮ ಹಾಸನ ಇದು ನಮ್ಮ ಸ್ವರೂಪ್ ಪ್ರಕಾಶ್ ಅವ್ರ ಕ್ಷೇತ್ರ ಆದರೂ ಕೂಡ ಜಿಲ್ಲೆಗೆ ಸಂಬಂಧಿಸಿದಂಥ ಕೇಂದ್ರ ಸ್ಥಾನ, ಅದಕ್ಕೆ ನಾವು ಕೂಡ ಅವ್ರು ಕೂಡಿ ಒತ್ತಾಯ ಕೂಡ ಒತ್ತಾಯ ಒತ್ತಾಯ ಕೂಡ ಮಾಡ್ತೇವೆ.
ಇದು ಒಂದು ಇತಿಹಾಸ ಇರೋ ಜಾಗ.
ಮೆಕ್ಕೆಜೋಳದ ವಿಚಾರದಲ್ಲೂ ಕೂಡ ಒಂದು ಗಟ್ಟಿ ತೀರ್ಮಾನ, ಸುಮ್ಮನೆ ಅದು ಮಾತಾಗಬಾರ್ದು, ಕೃತಿಯಾಗಿ ಕೆಲಸ ಮಾಡೋ. ಹಿಂದೆ ಮಾನ್ಯ ರೇವಣ್ಣವರು ಕೆ ಎಮ್ ಎಫ್ಗೆ ನೇರ್ ಕೆ ಎಮ್ ಎಫ್ ಮೂಲಕ ನೇರವಾಗಿ ಖರೀದಿ ಮಾಡಿ ರೈತರಿಗೆ.
ಹಾಸನಕ್ಕೆ ಸರ್ಕಾರದಿಂದ ಯಾವುದೇ ಅನುದಾನ ನೀಡಲಾಗಿಲ್ಲ. ಸಿಎಂ ಡಿಸೆಂಬರ್ ಆರರ ಕಾರ್ಯಕ್ರಮಕ್ಕೂ ಕೋಟ್ಯಾಂತರ ವಸೂಲಿ ನಡೆದಿದ್ದು, ಹಾಸನ ಕ್ಷೇತ್ರದ ಅನುದಾನಕ್ಕೆ ಸರ್ಕಾರ ಮಲತಾಯಿ ಧೋರಣೆ ತೋರಿದೆ. ಅವರು ಚಳಿಗಾಲದ ಅಧಿವೇಶನದಲ್ಲಿ ಗಟ್ಟಿಯಾಗಿ ಹೋರಾಟ ಮಾಡುವುದಾಗಿ ಎಚ್ಪಿ ಸ್ವರೂಪ್ ಘೋಷಿಸಿದರು.
ಅಧಿವೇಶನ ಏನು ಡಿಸೆಂಬರ್ ಎಂಟನೇ ತಾರೀಕು ಶುರುವಾಗಿದೆ. ಕಳೆದ ವರ್ಷ ನಾವು ಅಧಿವೇಶನದಲ್ಲಿ ಪ್ರಶ್ನೆಯನ್ನು ಕೇಳಿದ್ದು, ಸನ್ಮಾನ್ಯ ಸಚಿವರು, ಸಂಬಂಧಪಟ್ಟ ಸಚಿವರು, ಕಂದಾಯ ಸಚಿವರು ಏನು ಚಿಕ್ಕೊಂಡಗುಳ ಗ್ರಾಮದಲ್ಲಿ ಏನು ಅನಧಿಕೃತವಾಗಿ ಲೇಔಟನ್ನು ನಿರ್ಮಾಣ ಮಾಡಿದರು, ಅದನ್ನು ಕಡಿವಾಣ ಹಾಕಲಿಕ್ಕೆ ನಾವು ಕೂಡ ಪ್ರಶ್ನೆಯನ್ನು ಕೇಳಿದ್ವಿ. ಅದಕ್ಕೆ ಸಕಾರಾತ್ಮಕವಾಗಿ ಉತ್ತರನ ಕೊಟ್ಟಿಲ್ಲ. ಏನು ಅನ್ನೋ ತನಿಖೆಯನ್ನು ಒಳಪಡಿಸಿ ಯಾರು ಸಂಬಂಧಪಟ್ಟ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ ಏನು ಉತ್ತರವನ್ನು ಕೊಟ್ಟಿದ್ರು, ಅದು ಈ ಒಂದು ಒಂದು ವರ್ಷ ಕಳೆದರೂ ಕೂಡ ಅದು ಆಗಿಲ್ಲ. ಮತ್ತೊಮ್ಮೆ ನಾವು ಪ್ರಶ್ನೆಯನ್ನು ಕೇಳಿ ನಮ್ಮ ಹಾಸನ ಜಿಲ್ಲೆ ಎಲ್ಲ ಶಾಸಕರು ಒಳಗೊಂಡಂತೆ ನಾವೆಲ್ಲ ಬಹಿಷ್ಕಾರನ ಹಾಕಬೇಕು ನಾವು ಅಂತ ಹೇಳಿ ಒಂದು ತೀರ್ಮಾನವನ್ನು ಮಾಡಿದ್ವಿ. ಏನು ಸರಿಸುಮಾರು ಎಪ್ಪತ್ತ ಐದು ಎಕರೆಗಿಂತ ಹೆಚ್ಚು, ಎಪ್ಪತ್ತ್ಮೂರು ಎಕರೆಗಿಂತ ಹೆಚ್ಚು ಸರ್ಕಾರಿ ಜಮೀನನ್ನು ಅದು ನಗರಕ್ಕೆ ಸಂಬಂಧಪಟ್ಟಂಗೆ, ನಗರ ಒಳಪಟ್ಟಂಗೆ ಇವತ್ತು ಪಾಲಿಕೆಗೆ ಸೇರ್ಪಡೆಯಾಗಿದೆ. ಹಿಂದಿನಿಂದಲೂ ಕೂಡ ಚಿಕ್ಕೊಂಡಗುಳ ಗ್ರಾಮ ನಗರಸಭೆ ವ್ಯಾಪ್ತಿ ಒಳಗಡೆನೇ ಇರತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಐದು ಕಿಲೋಮೀಟರ್ ರೇಡಿಯಸ್ ಕಳೆದ ವರ್ಷ ಅಂತ ಹೇಳಿದ್ರು, ಕಳೆದ ಒಂದು ಇದರಲ್ಲಿ ಇದು ಇವತ್ತಾಗಲೇ ನಗರ ಪಾಲಿಕೆಗೆ ಸೇರ್ಪಡೆ ಆದಂಗೆ ಹತ್ತು ಕಿಲೋಮೀಟರ್ ರೇಡಿಯಸ್ ಒಳಗಡೆ ಯಾವುದೂ ಕೂಡ ಗ್ರ್ಯಾಂಟ್ನ ಮಾಡೋಂಗಿಲ್ಲ, ಮಂಜೂರು ಮಾಡೋಂಗಿಲ್ಲ. ಅದು ಕೂಡ ಅನಧಿಕೃತವಾಗಿ ಎಪ್ಪತ್ತ್ಮೂರು ಎಕರೆ ಇದನ್ನು.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ, ಶ್ರವಣಬೆಳಗೊಳ ಶಾಸಕ ಸಿಎನ್ ಬಾಲಕೃಷ್ಣ, ಹಾಸನ ಶಾಸಕ ಎಚ್ಪಿ ಸ್ವರೂಪ್ ಪ್ರಕಾಶ್ ಸೇರಿದಂತೆ ಜೆಡಿಎಸ್ ನಾಯಕರು, ಸ್ಥಳೀಯ ಕಾರ್ಯಕರ್ತರು ಹಾಗೂ ಮಾಧ್ಯಮ ಪ್ರತಿನಿಧಿಗಳು ಉಪಸ್ಥಿತರಿದ್ದರು.